ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ಸಂಚಿಕೆಯನ್ನು ನೋಡಿದ ಮೇಲೆ ದಯವಿಟ್ಟು ತಾವು ನಗಬಾರದು ಮತ್ತು ಎಲ್ಲಿಂದನೂ ನಗಬಾರದು. ನಿನ್ನೆ ದಿಲ್ಲಿಯಲ್ಲಿ ಆಮ್ ಆದ್ಮಿ ಪಕ್ಷದ ರಾಜ್ಯಸಭಾ ಸದಸ್ಯರಾದಂಥ Sanhaysingh ಮತ್ತು ದಿಲ್ಲಿಯ ಮುಖ್ಯಮಂತ್ರಿಯಾದಂಥ AtishiMarlena ಅವರು ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಪತ್ರಿಕಾಗೋಷ್ಠಿ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ತರಾಟೆಗೆ ತೆಗೆದುಕೊಳ್ತಾರೆ. ಏನಂತ ಹೇಳ್ತಾರೆ? ದಿಲ್ಲಿಯ ಕಾಂಗ್ರೆಸ್ಸಿನ ಧುರೀಣರಾದಂಥ AjayMakhen ಹಾಗೂ SandeepDixit ಮೇಲೆ ಕಾಂಗ್ರೆಸ್ಸು ಕ್ರಮ ಕೈಗೊಳ್ಳಬೇಕು, ಉಚ್ಚಾಟಿಸಬೇಕು, ಇಲ್ಲದೆ ಹೋದರೆ ಇಂಡಿ ಅಲಯನ್ಸಿಂದ ಕಾಂಗ್ರೆಸ್ಸನ್ನು ಕಿತ್ತೊಗೆಯಲಾಗುವುದು. ಈಗ ಹೇಳಿ, ಇದು ನಗುವಂಥ ವಿಚಾರ ಹೌದಾ ಅಲ್ವಾ ಅಂತೇಳಿ. ಮೊದಲನೇದಾಗಿ ಇಂಡಿ ಅಲಯನ್ಸು ಕಾಂಗ್ರೆಸ್ ಇಲ್ಲದೆ ಒಂದು ಅಲಯನ್ಸ್ ಆಗಿ ಉಳಿಯತ್ತಾ ಎನ್ನುವಂಥ ಪ್ರಶ್ನೆ. ಎರಡನೇದ್ದು, ಆಮ್ ಆದ್ಮಿ ಪಾರ್ಟಿ ಹೇಳಿದ್ದರಿಂದಾಗಿ ಇಂಡಿ ಅಲಯನ್ಸ್ನಲ್ಲಿ ಕಾಂಗ್ರೆಸ್ಸನ್ನು ಕಿತ್ತೊಗೆಯುವಂಥ ತೀರ್ಮಾನವನ್ನು ಅದರ ನಾಯಕರು ಕೈಗೊಳ್ತಾರ ಅನ್ನೋದು ಎರಡನೇ ಪ್ರಶ್ನೆ. ಈ ರೀತಿಯದಾದಂಥ ಉಪದ್ವ್ಯಾಪದ ಹೇಳಿಕೆಯನ್ನು ಈ ಇಬ್ಬರು ಕೊಟ್ಟಿದ್ದಾರೆ, ಒಬ್ಬರು ಮುಖ್ಯಮಂತ್ರಿ, ಇನ್ನೊಬ್ಬರು ರಾಜ್ಯಸಭಾ ಸದಸ್ಯರು. ಒಂದು ವಿಷಯವನ್ನು ನಾವು ಅರ್ಥ ಮಾಡ್ಕೋಬೇಕೇನಂದ್ರೆ, ಯಾವಾಗ ಯಾವಾಗ ತನ್ನ ಮೇಲೆ ಗುರುತರವಾದಂಥ ಆರೋಪ ಬರುತ್ತೋ ಆ ಸಂದರ್ಭದಲ್ಲ ArvindKejriwal ಅವರು ಬೇರೆ ಯಾರಾದರೂ ಚೇಲಾಗಳನ್ನು ಛೂ ಬಿಡ್ತಾರೆ. ಮೊದಲನೇದಾಗಿ ಇವರ ಆಪ್ತ ಸಹಾಯಕನ ಮೇಲೆ ಬಂದಂಥ ಬಹಳ ದೊಡ್ಡ ಮಟ್ಟದ ಆರೋಪ. ಆ ಸಂದರ್ಭದಲ್ಲಿ ಒಂದೇ ಒಂದು ಹೇಳಿಕೆಯನ್ನು ಕೂಡ ಬಿಭವ್ ಕುಮಾರ್ ಪರವಾಗಿ ಒಂದೇ ಒಂದು ಹೇಳಿಕೆಯನ್ನು ಕೂಡ ಈ ArvindKejriwal ಕೊಡಲಿಲ್ಲ, ಬದಲಾಗಿ ಬೇರೆಯವರ ಕಡೆಯಿಂದ ಹೇಳಿಸಿದರು. ಎರಡನೇದ್ದು Delhi liquor scam. Delhi liquor scam ಕುರಿತಾಗಿ ನಿರಂತರವಾಗಿ AtishiMarlena, ಸಂಜಯ್ Sanhaysingh ಅವರು ಪತ್ರಿಕಾಗೋಷ್ಠಿ ಮಾಡಿದರೆ ವಿನಃ ArvindKejriwal ಸುತರಾಮ್ ಏನನ್ನೂ ಮಾತಾಡಲಿಲ್ಲ. ಈಗ ಮತ್ತೆ ಇವರಿಬ್ಬರನ್ನ ಛೂ ಬಿಟ್ಟಿದ್ದಾರೆ ArvindKejriwal. ಅವ್ರು ಹೇಳ್ತಾರೆ, ತಕ್ಷಣದಲ್ಲಿ AjayMakhen ಮತ್ತು SandeepDixit ಅವರನ್ನು ಪಕ್ಷದಿಂದ ಕಿತ್ತೊಗೆಯಬೇಕು, ಇಲ್ಲದೇ ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಇಲ್ಲದೆ ಹೋದರೆ ಇಂಡಿಯಾ ಅಲಯನ್ಸಿಂದನೇ ಕಾಂಗ್ರೆಸ್ ತೆಗೆದಾಕ್ಬಿಡ್ತಾರಂತೆ. ಮೊದಲನೇದಾಗಿ ಇಂಡಿಯಾ ಅಲಯನ್ಸು ಅಸ್ತಿತ್ವದಲ್ಲಿದೆ ಅಂತ ಯಾರಿಗೂ ಗೊತ್ತಿಲ್ಲ. ಏಕೆಂದರೆ ಇಷ್ಟು ನಡೆದಂಥ ನಾಲ್ಕು ಚುನಾವಣೆಗಳಲ್ಲಿ ಇಂಡಿಯಾ ಅಲಯನ್ಸ್ ಯಾವುದೇ ಪಾತ್ರ ಇರಲಿಲ್ಲ. ಲೋಕಸಭಾ ಚುನಾವಣೆಯ ನಂತರ ನಡೆದಂಥ ಜಮ್ಮು ಕಾಶ್ಮೀರದ ಚುನಾವಣೆ ಆಗಿರಬಹುದು, ಜಾರ್ಖಂಡ್ ಆಗಿರಬಹುದು, ಮಹಾರಾಷ್ಟ್ರ ಆಗಿರಬಹುದು, ಹರಿಯಾಣ ಆಗಿರ್ಬೋದು, ಯಾವುದೇ ಚುನಾವಣೆಯಲ್ಲಿ ಇಂಡಿಯಾ ಅಲಯನ್ಸ್ ಅಸ್ತಿತ್ವದಲ್ಲಿರಲಿಲ್ಲ. ಯಾರ್ಯಾರು ಎಲ್ಲೆಲ್ಲಿ ಬೇಕೋ ಅಲ್ಲಿ ಚುನಾವಣೆಗೆ ನಿಂತರು. ಈಗ ಅಸ್ತಿತ್ವದಲ್ಲಿ ಇದೆ ಅಂತ ಪರಿಭಾವಿಸಿದರೂ ಕೂಡ ಕಾಂಗ್ರೆಸ್ ವಿನಃ ಇಂಡಿಯಾ ಅಲಯನ್ಸ್ಗೆ ಯಾವ ಅಸ್ತಿತ್ವ ಇರುತ್ತೆ? ಇದನ್ನು ಆಮ್ ಆದ್ಮಿ ಪಕ್ಷ ಆಲೋಚನೆ ಮಾಡಬೇಕು. ಹಾಗಾದರೆ ಈಗ AjayMakhen ಮೇಲೆ ಈ ರೀತಿಯದಾದಂಥ ಕೋಪವನ್ನು, ದ್ವೇಷವನ್ನು ಯಾಕೆ ArvindKejriwal ಅವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ಯಾಕಷ್ಟು ಕೋಪ ಅವರಿಗೆ ಅಂತ ನೀವು ನೋಡಬೇಕು. ಅವರು ಒಂದು ಚಾರ್ಜ್ ಶೀಟನ್ನು ಬಿಡುಗಡೆ ಮಾಡಿದರು.
ಯಾರು AjayMakhen ಏನಂತ, ಈತನೊಬ್ಬ ದೇಶದ್ರೋಹಿ ಅಂತ. ಹೆಂಗಿದೆ ನೋಡಿ, ನೇರವಾಗಿ ArvindKejriwal ಅವರನ್ನ ದೇಶದ್ರೋಹಿ ಅಂತ ಈ AjayMakhen ಕರೀತಾರೆ. ಯಾವಾಗ ಈ ರೀತಿ ಕರೆದ್ರು ಆ ಕ್ಷಣದಲ್ಲಿ ಇವರಿಗೆ ತಲೆ ಕೆಟ್ಟು ಹೋಗ್ಬಿಡ್ತದೆ. ಇವರ ಮೇಲೆ ಗುರುತರವಾದಂಥ ಆರೋಪ ಮಾಡಿ ಒಂದಷ್ಟು ಪಟ್ಟಿಯನ್ನು ಮಾಡತ್ತೆ ಕಾಂಗ್ರೆಸ್ ಪಕ್ಷ. ಆ ಪಟ್ಟಿಯನ್ನು ಮಾಡಿ ನೇರವಾಗಿ ಪತ್ರಿಕಾಗೋಷ್ಠಿ ಮಾಡಿ ಇವರ ಮಾಡಿರುವಂಥ ಭ್ರಷ್ಟಾಚಾರ ಹಗರಣದ ಕುರಿತು ಒಂದು ಚಾರ್ಜ್ ಶೀಟನ್ನು ಕಾಂಗ್ರೆಸ್ ಪಕ್ಷ ಬಿಡುಗಡೆ ಮಾಡುತ್ತೆ. ಅದು ಮಾಡಿದ ಮೇಲೆ ಇವರಿಗೆ ತಡ್ಕೊಳಿಕ್ಕಾಗಲ್ಲ ArvindKejriwalಗೆ. ArvindKejriwalಗೆ ಆಗಿರುವ ಸಮಸ್ಯೆ ಏನಪ್ಪ ಅಂದರೆ, ಮೊದಲನೇದಾಗಿ ಅವ್ರ ಎದುರುಗಡೆ SandeepDixit ಚುನಾವಣೆಯಲ್ಲಿ ಈ ಬಾರಿ ನವ ನವದೆಹಲಿ ಕಾನ್ಸ್ಟಿಟ್ಯೂಯೆನ್ಸಿಯಿಂದ ಚುನಾವಣೆಗೆ ನಿಂತಿದ್ದಾರೆ. ಇನ್ನು ಆ ಕಡೆ AtishiMarlena ಎದುರುಗಡೆ ಕಲ್ಕಾಜಿನಲ್ಲಿ ಅಲ್ಕಾ ಲಾಂಬಾ ಚುನಾವಣೆಗೆ ನಿಂತಿದ್ದಾರೆ. ಕಾಂಗ್ರೆಸ್ ಪಕ್ಷ ಈ ಬಾರಿ ತಟಸ್ಥಗೊಳ್ಳತ್ತೆ ಅಂತ ArvindKejriwal ಪರಿಭಾವಿಸಿದರು. ಆದರೆ ಅವರ ದುರದೃಷ್ಟಕ್ಕೆ ಈಗಾಗಲೇ ನಲವತ್ತೇಳು ಜನ ಅಭ್ಯರ್ಥಿಗಳ ಪಟ್ಟಿಯನ್ನು ಕಾಂಗ್ರೆಸ್ ಬಿಡುಗಡೆ ಮಾಡಿದೆ. ಜೊತೆಗೆ ನೇರವಾಗಿ ಹಣಾಹಣಿ ಮಾಡಲಿಕ್ಕೆ ಸ ಸಜ್ಜಾಗಿ ಎಲ್ಲ ಕಡೆಯಿಂದ ಅವ್ರ ಮೇಲೆ ದಾಳಿಯನ್ನು ಮಾಡ್ತಾ ಇದೆ. ನೇರವಾಗಿ ಭಾರತೀಯ ಜನತಾ ಪಾರ್ಟಿ ಮತ್ತು ಆಮ್ ಆದ್ಮಿ ಪಾರ್ಟಿಯ ಮಧ್ಯೆ ಹೋರಾಟ ಆಗಿದ್ರೆ, ಸೆಣಸಾಟ ಆಗಿದ್ರೆ, ದ್ವಿಕೋನ ಸ್ಪರ್ಧೆ ಆಗಿದ್ರೆ ಮುಸಲ್ಮಾನರ ಮತಗಳೆಲ್ಲ ಆಮ್ ಆದ್ಮಿ ಪಾರ್ಟಿಗೆ ಬಂದ್ಬಿಡೋವು, ಉಳಿದ ಮತಗಳನ್ನು ಭಾರತೀಯ ಜನತಾ ಪಾರ್ಟಿ ತಗೊಳ್ಳೋದು, ಅವಾಗ ಆಮ್ ಆದ್ಮಿ ಪಾರ್ಟಿ ಗೆಲ್ಲತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ArvindKejriwal ಇದ್ದರು. ಆದರೆ ಈಗ ಕಾಂಗ್ರೆಸ್ ಯಾವಾಗ ಯುದ್ಧ ಭೂಮಿಗೆ ಇಳಿಯುತ್ತೋ, ಚುನಾವಣಾ ರಣಾಂಗಣಕ್ಕೆ ಇಳಿಯುತ್ತೋ, ಆವಾಗ ArvindKejriwalಗೆ ಟೆನ್ಷನ್ ಶುರುವಾಗಿಬಿಡತ್ತೆ. ಎಲ್ಲಿ ಮುಸಲ್ಮಾನರ ಮತಗಳು ಒಡೆದು ಹೋಗ್ತಾವೋ, ಎಲ್ಲಿ ಕಾಂಗ್ರೆಸ್ಸಿಗೆ ಹಾಕಿಬಿಡ್ತಾರೋ. ಏಕೆಂದರೆ ಈಗ ಕಾಂಗ್ರೆಸ್ಸಿನ ಬಗ್ಗೆ ಮುಸಲ್ಮಾನರಿಗೆ ಇನ್ನಿಲ್ಲದ ಹಾಗೆ ವ್ಯಾಮೋಹ ಶುರುವಾಗಿದೆ. ಇತ್ತೀಚಿನ ಚುನಾವಣೆಯಲ್ಲಿ ಸಾಲಿಡ್ ಆಗಿ ಮುಸಲ್ಮಾನರು ಯಾರಿಗೆ ಯಾವುದಾದ್ರೂ ಪಕ್ಷಕ್ಕೆ ಮತ ಹಾಕಿದರೆ ಅದು ಕೇವಲ ಮತ್ತು ಕೇವಲ ಕಾಂಗ್ರೆಸ್ಗೆ. ಆದರೆ ArvindKejriwal ಏನು ಭಾವಿಸಿದ್ರು ಅಂದರೆ, ಲೋಕಸಭಾ ಚುನಾವಣೆಯಲ್ಲಿ ರಾಷ್ಟ್ರೀಯ ಪಕ್ಷಕ್ಕೆ ಹಾಕ್ತಾರೆ, ವಿಧಾನಸಭಾ ಚುನಾವಣೆಯಲ್ಲಿ ತನಗೆ ಮುಸಲ್ಮಾನರ ಮತ ಹಾಕ್ತಾರೆ, ಆದ್ದರಿಂದ ತಾನು ಸೇಫು ಅಂತ ಭಾವಿಸಿದರು. ಆದರೆ ಈಗ ಬರ್ತಾ ಇರುವಂಥ ವಿದ್ಯಮಾನ ಕೇಳಿದ್ಮೇಲೆ ಅವರಿಗೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಈ ಬಾರಿ ದ್ವಿಕೋನ ಸ್ಪರ್ಧೆ ಅಲ್ಲ, ಇದು ತ್ರಿಕೋನ ಸ್ಪರ್ಧೆ ಆಗಲಿದೆ. ಒಂದು ಕಡೆ ಭಾರತೀಯ ಜನತಾ ಪಾರ್ಟಿ, ಇನ್ನೊಂದು ಕಡೆ ಕಾಂಗ್ರೆಸ್ಸು, ಮತ್ತೊಂದು ಕಡೆ ಆಮ್ ಆದ್ಮಿ ಪಾರ್ಟಿ. ಹೀಗೆ ಮೂರು ಭಾಗಗಳಾಗಿ ವಿಂಗಡಿತಗೊಂಡು ಬಿಟ್ಟರೆ ಆವಾಗ ಮುಸಲ್ಮಾನರ ಮತಗಳು ಇಬ್ಬಾಗ ಆಗ್ತವೆ. ತಾನು ಎಷ್ಟೇ ಕಷ್ಟಪಟ್ಟರೂ ಕೂಡ ಒಂದಷ್ಟು ಮಸ ಮತಗಳನ್ನು ಮಾತ್ರ ಮುಸಲ್ಮಾನರಿಂದ ಪಡೆಯೋಕ್ಕೆ ಸಾಧ್ಯ, ಉಳಿದ ಮತಗಳು ಕಾಂಗ್ರೆಸ್ಗೆ ಹೋಗ್ತವೆ. ಇದರ ಲಾಭ ಭಾರತೀಯ ಜನತಾ ಪಾರ್ಟಿಗೆ ಆಗತ್ತೆ. ಆದ್ದರಿಂದ ಹೇಗಾದರೂ ಮಾಡಿ ಕಾಂಗ್ರೆಸ್ಸನ್ನು ಈ ಬಾರಿ ತುಳಿದು ಹಾಕಬೇಕು, ಹೀಗೆ ಒಂದು ಯುದ್ಧವನ್ನು ಸಾರಬೇಕು ಅಂತ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗತ್ತೆ. ಏನಪ್ಪ ಬೆಳವಣಿಗೆ? SandeepDixit ಅವ್ರು ಹೋಗಿ ಲೆಫ್ಟಿನೆಂಟ್ ಗವರ್ನರ್ ಅವ್ರನ್ನ ಭೇಟಿ ಆಗ್ತಾರೆ. ಭೇಟಿಯಾಗಿ ಹೇಳ್ತಾರೆ, ನೋಡಿ ಎಲ್ಲ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಇವರು ArvindKejriwal ಕಡೆಯ ಚೇಲಾಗಳೆಲ್ಲ ಹೋಗ್ತಾರೆ, ಹೋಗಿ ಹೋಗಿ ಎಲ್ಲ ಕಡೆ ಯೋಜನೆಗಳನ್ನು ಹೇಳ್ತಾರೆ. ಈ ರೀತಿ ಒಂದು ಸಾವಿರ ಒಂದೂವರೆ ಸಾವಿರ ದುಡ್ಡು ಕೊಡ್ತೀನಿ, ಮಹಿಳಾ ಸಮ್ಮಾನ ಅಂತ ಹೇಳ್ತಾ ಇದ್ದಾರೆ. ಅದಾದಮೇಲೆ ಎಪ್ಪತ್ತು ವರ್ಷದವ್ರಿಗೆ ನಾವು ಉಚಿತ, ಅರವತ್ತು ವರ್ಷ ಆದವ್ರಿಗೆ ಉಚಿತ ಚಿಕ್ ಚಿಕಿತ್ಸೆ ಅಂತ ಹೇಳ್ತಾ ಇದ್ದಾರೆ. ಇದು ಯಾವುದೂ ಕೂಡ ಇಲಾಖೆಯಿಂದ ಅನುಮೋದನೆಗೊಂಡಂಥವಲ್ಲ ಅವು. ಈಗ ಹಾಲಿ ಅಧಿಕಾರದಲ್ಲಿರುವಂಥ ಆಮ್ ಆದ್ಮಿ ಪಾರ್ಟಿ ಇದನ್ನು, ಅಲ್ಲಿಯ ಇಲಾಖೆಗಳೇ ಇದನ್ನು ಒಪ್ಕೊಂಡಿಲ್ಲ. ಆದ್ದರಿಂದ ಇವ್ರ ಮೇಲೆ ನೀವು ಕ್ರಮ ಕೈಗೊಳ್ಳಬೇಕು. ಪೊಲೀಸರನ್ನ ಪೊಲೀಸರನ್ನ ಬಿಟ್ಟು ಇವರನ್ನೆಲ್ಲ ಬಂಧಿಸಬೇಕು. ಯಾರನ್ನ ಮನೆ ಮನೆಗೆ ಹೋಗಿ ಗಣತಿ ಮಾಡ್ತಾ ಇದ್ದಾರಲ್ಲ, ನಿಮ್ಮ ಮನೇಲಿ ಹೆಣ್ಮಕ್ಳೆಷ್ಟು, ಅದರ ಹದಿನೆಂಟು ವರ್ಷ ಮೀರಿದವರೆಷ್ಟು, ನಿಮಗೆ ಇಷ್ಟು ದುಡ್ಡು ಕೊಡ್ತೀವಿ. ಅದರ ಜೊತೆ ಇನ್ನೊಂದು ಪಾಯಿಂಟನ್ನು ಅವ್ರು ಸೇರಿಸ್ತಾರೆ SandeepDixit. ಏನಂತ, ಇದರ ಜೊತೆ ArvindKejriwal ಅವರು ಕೈ ಮುಗಿದಿರುವಂಥ ಒಂದು ಸುಂದರವಾದ ಚಿತ್ರವನ್ನು ಕೊಡ್ತಾ ಇದ್ದಾರೆ ಮನೆ ಮನೆಗೆ ಹೋದಂಥ ಕಾರ್ಯಕರ್ತರು ಅಲಿಯಾಸ್ ಚೇಲಾಗಳು. ಅದರ ಮೇಲೆ ಒಂದು ಸಹಿ ಇದೆ. ಆ ಸಹಿ ArvindKejriwal ಅವರ ಸಹಿ ಅಂತ ಆ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಆದರೆ ಅದು ArvindKejriwal ಅವರ ಸಹಿ ಅಲ್ಲ. ಏಕೆಂದರೆ ಈ ಹಿಂದೆ ArvindKejriwal ಮಾಡಿದ ಸಹಿಗೂ ಈ ಸ ಸಹಿಗೂ ತಾಳೆ ಮಾಡಿ ನೋಡಿದಾಗ ಆ ಸಹಿಗೂ ಈ ಸಹಿಗೂ ತಾಳೆ ಆಗ್ತಾ ಇಲ್ಲ. ಆದ್ದರಿಂದ ಯಾರೋ ದುಷ್ಕರ್ಮಿಗಳು ArvindKejriwal ಹೆಸರಲ್ಲಿ ಈ ರೀತಿ ಅಪರಾಧ ಉಂಟು ಮಾಡ್ತಾ ಇದ್ದಾರೆ, ತಪ್ಪು ಮಾಡ್ತಾ ಇದ್ದಾರೆ, ಜನರ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇದು ತಪ್ಪು, ಇದು ಕಾನೂನು ರೀತಿಯ ಅಪರಾಧ ಇದು. ಹೀಗೆ ಜನರ ಮನೆ ಮನೆಗೆ ಹೋಗಿ ಈ ರೀತಿ ಡಾಟಾ ಕಲೆಕ್ಟ್ ಮಾಡೋದು ಕ್ರಿಮಿನಲ್ ಅಫೆನ್ಸ್ ಆಗತ್ತೆ. ಆದ್ದರಿಂದ ನಿಮ್ಮ ಪೊಲೀಸರಿಗೆ ಹೇಳಿ ಇವ್ರನ್ನೆಲ್ಲ ಒದ್ದು ಒಳಗೆ ಹಾಕಿಸಿ ಅಂತ SandeepDixit ಹೇಳಿದ್ದಾರೆ. ಇದರ ಮಧ್ಯೆ ಇನ್ನೊಂದು ಬೆಳವಣಿಗೆ ಆಗಿದೆ. ಅದೇನಪ್ಪ ಅದೇನಪ್ಪ ಅಂತಂದರೆ, ಯಾವ ಮಹಿಳಾ ಮತ್ತು ಕಲ್ಯಾಣ ಇಲಾಖೆ ಇದೆ, ಆ ಇಲಾಖೆ, ಆರ್ಥಿಕ ಇಲಾಖೆ, ಆಮೇಲೆ ಸಬಲೀಕರಣ ಇಲಾಖೆ ಅವರೆಲ್ಲ ಒಂದು ಜಾಹೀರಾತನ್ನು ಕೊಟ್ಟಿದ್ದಾರೆ ದಿಲ್ಲಿಯ ಎಲ್ಲ ವೃತ್ತಪತ್ರಿಕೆಗಳಲ್ಲಿ. ಏನಂತ, ನಿಮ್ಮ ಮನೆಗೆ ಪಕ್ಷದ ಕಾರ್ಯಕರ್ತರು ಅಂತ ಹೇಳ್ಕೊಂಡು ಜನ ಬಂದು ಡಾಟಾ ಕಲೆಕ್ಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಯಾವುದೇ ರೀತಿಯ ಒ ಟಿ ಪಿ, ಯಾವುದೇ ರೀತಿಯ ಆಧಾರ್ ಕಾರ್ಡ್ ನಂಬರು, ಯಾವುದೇ ರೀತಿಯ ಪ್ಯಾನ್ ಕಾರ್ಡ್ ನಂಬರು, ನಿಮ್ಮ ಯಾವ ಮಾಹಿತಿಯನ್ನು ನೀವು ಶೇರ್ ಮಾಡಬಾರದು, ಇದು ಎಚ್ಚರಿಕೆಯ ಸಂದೇಶ ಅಂತ ಅಲ್ಲಿಯ ಸರ್ಕಾರವೇ ಜಾಹೀರಾತನ್ನು ಕೊಟ್ಟಿದೆ. ಯಾರ ವಿರುದ್ಧ? ಈಗೇನು ಆಮ್ ಆದ್ಮಿ ಕಾರ್ಯಕರ್ತರು ಡಾಟಾ ಕಲೆಕ್ಟ್ ಮಾಡ್ತಾ ಇದ್ದಾರಲ್ಲ ಅದರ ವಿರುದ್ಧ ಪೇಪರಲ್ಲಿ ಜಾಹೀರಾತು ಬಂದ್ಬಿಟ್ಟಿದೆ. ಈಗ ಸಂದಿಗ್ಧತೆಗೆ ಸಿಲುಕಿದವರು ಯಾರು? ArvindKejriwal ಹೋಗಿ ಮನೆ ಮನೆ ಹೋಗಿ ಓಟ್ಗಳನ್ನು ಕನ್ವರ್ಟ್ ಮಾಡ್ಬೇಕಂತ ಟ್ರೈ ಮಾಡಿದ್ರಲ್ಲ, ನೀವೀಗ ಸೈನ್ ಮಾಡಿಬಿಡಿ, ನೀವು ಈ ಡೀಟೇಲ್ಸ್ ಕೊಟ್ಬಿಡಿ, ನೆಕ್ಸ್ಟ್ ಮಂತಿಂದ ನಿಮ್ಮ ದುಡ್ಡು ಬರುತ್ತೆ, ನೆಕ್ಸ್ಟ್ ಮಂತಿಂದ ನೀವು ಯಾವುದೇ ರೀತಿಯ ಟ್ರೀಟ್ಮೆಂಟ್ ತೊಗೋಬೇಕಾದ್ರೆ ನೀವು ಯಾವುದೇ ದುಡ್ಡು ಕಟ್ಟಬೇಕಾಗಿಲ್ಲ, ಅರವತ್ತು ವರ್ಷ ದಾಟ್ತವರು, ಈ ರೀತಿ ಈ ರೀತಿಯಾಗಿ ಹೇಳ್ಕೊಂಡು ಏನಾರು ಜನರ ಆಮಿಷ ಒಡ್ತಾ ಇದ್ದಾರಲ್ಲ, ಆ ಆಮಿಷವನ್ನು ಒಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇದನ್ನೆಲ್ಲ ಮಾಡ್ತಾ ಇರೋದು ಯಾರು? ಕೇವಲ ಮತ್ತು ಕೇವಲ ಕಾಂಗ್ರೆಸ್ನವರು. ಕಾಂಗ್ರೆಸ್ಸಿನ AjayMakhen ಮತ್ತು ಕಾಂಗ್ರೆಸ್ಸಿನ SandeepDixit, ಶೀಲಾ ದೀಕ್ಷಿತ್ ಅವರ ಮಗ, ಇವರಿಬ್ಬರು ಅತ್ಯಂತ ಅಗ್ರೆಸಿವ್ ಆಗಿ ಈಗ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ದಿಲ್ಲಿಯಲ್ಲಿ ಚುನಾವಣೆ ಸಂದರ್ಭದಲ್ಲಿ. ಇದನ್ನು ArvindKejriwal ನಿರೀಕ್ಷೆ ಮಾಡಿರಲಿಲ್ಲ. ತಾನು ಹೇಗಾದರೂ ಮಾಡಿ ಈ ಬಾರಿಯ ಚುನಾವಣೆಯಲ್ಲಿ ಈ ರೀತಿಯ ಆಮಿಷಗಳನ್ನ ನೋಡಿ ಗೆದ್ದು ಬಿಡಬೇಕು ಅನ್ನುವಂಥ ತಯಾರಿಯಲ್ಲಿದ್ದರು. ಈ ರೀತಿ ಏಟಾಗಿರೋದ್ರಿಂದ ಅದು ಸಾಧ್ಯ ಆಗ್ತಾ ಇಲ್ಲ ಅಂತ ಈಗ ಕಾಂಗ್ರೆಸ್ಗೆ ಇಪ್ಪತ್ನಾಲ್ಕು ಗಂಟೆಯ ಒಂದು ಗಡುವನ್ನು ಕೊಟ್ಟಿದ್ರು. ಅದಾದಮೇಲೆ ಇಂಡಿಯಾ ಅಲಯನ್ಸಿಂದ ಕಿತ್ತು ಒಯ್ಯಲಾಗುತ್ತೆ ಕಾಂಗ್ರೆಸ್ಗೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ ಸಾಧು ಆಗತ್ತೆ ಇದು ನಿಮಗೆ ಗೊತ್ತಿರುವಂಥ ವಿಚಾರ. ಆದರೆ ಭಾರತೀಯ ಜನತಾ ಪಾರ್ಟಿಯ ನಿಲುವೇನು, ಭಾರತೀಯ ಜನತಾ ಪಾರ್ಟಿ ಯಾವ ರೀತಿ ತಯಾರಿ ಮಾಡ್ತಾ ಇದೆ, ಅದನ್ನು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೀನಿ. ಭಾಳ ತುಂಬ ಇಂಟ್ರೆಸ್ಟಿಂಗ್ ಆದಂಥ ವಿದ್ಯಮಾನಗಳು ದಿಲ್ಲಿ ಚುನಾವಣೆಯ ಕಾರಣದಿಂದ ಬರ್ತಾ ಇದ್ದಾವೆ. ಭಾರತೀಯ ಜನತಾ ಪಾರ್ಟಿ ಒಳಗಿಂದೊಳಗೆ ಯಾವ ಮಟ್ಟಿನ ತಯಾರಿಯನ್ನು ಮಾಡ್ಕೋತಾ ಇದೆ ಅಂದರೆ, ಈ ಬಾರಿ ದಿಲ್ಲಿಯ ಗದ್ದುಗೆಯನ್ನು ಹಿಡಿಯಲೇಬೇಕು ಅಂತ ಶತಾಯುಗತಾಯ ಪ್ರಯತ್ನ ಮಾಡ್ತಾ ಇದೆ. ಅದಕ್ಕೆ ಸಾಥ್ ಕೊಡ್ತಾ ಇರೋದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಅದ್ರ ಕುರಿತಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.